ಸರ್, ಅಚ್ಚರಿ ಅಭ್ಯರ್ಥಿಗಳು ಸರ್ ಅಚ್ಚರಿ ಅಭ್ಯರ್ಥಿಗಳು ಏನಾದ್ರು ಕಣಕ್ಕಿಳಿಸ್ತಾರ ಸರ್ ಅಂತ?
ಅಚ್ಚರಿ ಏನಿಲ್ಲ.
ಈಗಿರ್ತಕ್ಕಂಥ ಲಿಸ್ಟ್ ಜೊತೆ ಏನಾದ್ರು ಅಚ್ಚರಿ
ಇದ್ರಾಗ ಅವನ್ನೆಲ್ಲ ಇನ್ನೂ ಮೂರು ತಿಂಗಳೈತಿ, ಜಿಮ್ಗೆ ಕಳಿಸ್ತೀವಿ, ಜಿಮ್ನಾಗ ಓಡಾಡ ಅಂತ ಹೇಳ್ತೀವಿ.
ಅಂದ್ರೆ ಆಪರೇಷನ್ ಹಸ್ತ ಏನಾದ್ರು ಆಗುತ್ತಾ ಅಂತ ರಮೇಶ್ ಕತ್ತಿ
ಹಾಯ್ ಹಾಯ್ ಪ್ಯಾಟ ಕೊಲ್ಲಾಪುರ ಮಿಲ್ ಕುಡಿ ಅಂತ ಹೇಳ್ತೀವಿ ಅವನಿಗೆ.
ಅಲ್ಲ ಸರ್, ಅಂದ್ರೆ ಜನವರಿ ಸರ್ ಜನವರಿದಲ್ಲಿ ಅನೌನ್ಸ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ತಾವು ಮುಂಚೆ ತಮ್ಮ
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಆಗುತ್ತೆ.
ಸೊ ಆ ಥರ ಏನಾದರೂ ಒತ್ತಡ ಹಾಕ್ತಾ ಇದ್ದೀರಾ ಸರ್ ಪಾರ್ಟಿ ಮೇಲೆ?
ಹೇಳಿದೀವಿ. ಈಗ ನಾವು ಹೇ ನಮ್ಮ ಲಿಸ್ಟಲ್ಲಿ ನಾವೆಲ್ಲ ಜಿಲ್ಲಾ ಇನ್ನೊಂದು ಸಾರಿ ಫೈನಲ್ ಕೂಡಿ ಒಬ್ಬರನ್ನ ನಾವು ಹೇಳ್ತೀವಿ ಇಂಥವ್ರನ್ನತ್ತ, ಅವ್ರಿಗೆ ಅಡ್ವಾನ್ಸಾಗಿ ಹೇಳ್ತೀವಿ ಕೆಲಸ ಮಾಡಲಿಕ್ಕೆ, ಹೈಕಮಾಂಡ್ ಒಪ್ಪಿಗೆ ತೊಗೊಳ್ತೀವಿ.
ಮೊನ್ನೆ ಸರ್ ಮೊನ್ನೆ
ಹೊರತುಪಡಿಸಿ ಟಿಕೆಟ್ ಕೊಡೋ ಸಾಧ್ಯತೆ ಇದೆ ಸರ್?
ಆಪರೇಷನ್
ಇಲ್ಲ ಇಲ್ಲ, ಅರ್ಜಿ ಕೊಡಬೇಕಲ್ಲ, ಅರ್ಜಿ ಕೊಡೋದು ನಮಗೆ ಹೆಂಗೆ ಗೊತ್ತಾಗಬೇಕು?
ಆಪರೇಷನ್ ಹಸ್ತ ಏನಾದ್ರು ಆಗುತ್ತಾ?
ಮೊನ್ನೆ ಮೊನ್ನೆ ನೀವೊಂದು ಡಿ ಸಿ ಆಫೀಸ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಸರ್, ಎಲ್ಲೋ ಅಭ್ಯರ್ಥಿಗಳಿಗೆ ಕೊಡ್ತೀವಿ ಟಿಕೆಟ್ ಅಂತ.
ಏನಂತ? Correct.
ಈಗ ನೋಡಿದ್ರೆ ಯಾಕೋ ಅಷ್ಟ.
ಸರ್, ಈಗ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕುರುಬ ಸಮುದಾಯಕ್ಕೆ ಬರಬೇಕು ಅನ್ನೋದು ಲೆಕ್ಕಾಚಾರ, ಜೊತೆಗೆ ತಾವು ಹೇಳಿಕೆಯನ್ನ ಕೊಟ್ಟಿದ್ರಿ. ಈಗ ಒಂದು ಜಾತಿ ಇರುವಂತ ಅಭ್ಯರ್ಥಿಗೂ ಅದು ಸಿಗುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಜಾತಿ ನೋಡಿದ್ರೆ ಯಾರು ಗೆಲ್ತಾರೋ ಅವ್ರಿಗೆ ಸಿಗಂಗಿಲ್ಲ, ಜಾತಿ ಇದ್ದವ್ರು ಸಿಗ್ತೈತಿ.
ನಾನು ಸೆಪ್ಪಡದಲ್ಲಿ ಭಾಷಣ ಮಾಡಿದ್ದು ಚಿಂತನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದೀನಿ. ಸೆಪ್ಪಡ ಭಾಷೆಯಲ್ಲಿ ಕುರುಬರು ಇವ ಅಷ್ಟು ಪ್ರಬಲ ಇರಬೇಕು, ಎಲ್ಲ ರೀತಿ ಇದ್ದರೆ ಚಿಂತನೆ ಇದೆ ಅಂತ ಹೇಳಿದ್ದೀವಿ. ಕೊಡ್ತೀವಿ ಅಂತ ಎಲ್ಲಿ ಹೇಳಿಲ್ಲ. ಈಗ ಅವ್ರನ್ನು ಇಬ್ಬರು ಅರ್ಜಿ ಕೊಟ್ಟಿದ್ದಾರೆ ಕುರುಬರಲ್ಲಿ, ಅವ್ರನ್ನ ಕರೆಸ್ತೀವಿ, ಅವ್ರ ಸಮುದಾಯಕ್ಕೆ ಕರೆಸ್ತೀವಿ, ಅವ್ರು ಎಷ್ಟು ಅವ್ರಿಗೆ ಬ್ಯಾಕ್ ಮಾಡ್ತಾರೆ ಚರ್ಚೆ ಮಾಡ್ತೀವಿ.